ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸಿಲ್ಕಲ್ ಪುರ ಹಾಗೂ ಕುಂತೂರು ಗ್ರಾಮದಲ್ಲಿ ಸುಮಾರು ನಲವತ್ತೆರಡು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಸಿಸಿ ರಸ್ತೆಗೆ ಹಾಗೂ ಚರಂಡಿ ನಿರ್ಮಾಣದ ಕಾಮಗಾರಿಗೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ಭೂಮಿ ಪೂಜೆ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಇಂಜಿನಿಯರ್ ಚಿಕ್ಕಲಿಂಗಯ್ಯ, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಕುಂತೂರು ಮೋಳೆ ರಾಜೇಂದ್ರ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಂತೂರು ಬಸವರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ಯಳಂದೂರು ಪಿಎಸ್ಐ ಆಕಾಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಸಿಲ್ಕಲ್ ಪುರ ಹಾಗೂ ಕುಂತೂರು ಗ್ರಾಮಸ್ಥರುಗಳು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅವ್ರು ಮಾಡಿದ್ದು ಅವ್ರು ಶಿಸ್ತುಬದ್ಧವಾಗಿ.
ಹಾಂ,
ಎಲ್ಲ ಹಿಡ್ಕೋತಾರ ಬೇಡ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಕ್ಷತ್ರಾತ್ರೇರಂಗೈಃ ದುಷ್ಟುವಾಗುಂಸಸ್ನೋಭಿಃ ಪಶ್ಯೇಮ.
ಹಾಂ.
ಓಂ ಪ್ರಯತಾಯನೇ ವಯಂ ವೈ ಶ್ರವಣಾಯ ಕುರ್ಮಹೇ ಕಾಮೇನ್ ಕಾಮಾನ್ ಕಾಮ ಕಾಮಾಮಿಹಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸಹಸ್ರೇಶ ಪುರುಷಃ ಸಹಸ್ರ ಸಹಸ್ರಪಾದಂ ಸವಂ ವಿಶ್ವತೋ ಋತ್ವಾ ದಶಾಂಗುಲಂ ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚೋವ್ಯಂ ತದಾತ್ಮಶೇಷಾನಃ ರನ್ನೇನಾತಿರೋಹತೆ ಹೇತಾಭಾನಸ್ಯ ಛಾಯಾಗಸ್ಯ ಪುರುಷ ಪಾದೋಸ್ತಸ್ಯ ಭೂತಾನಿ ತ್ರಿಪಾದ.
ಸಿಲ್ಕಲ್ಪುರ ಗ್ರಾಮದಲ್ಲೂ ಕೂಡ ಪರಿಶಿಷ್ಟ ಜಾತಿ ಬೀದಿಯ ರಸ್ತೆ ಚರಂಡಿಗೆ ಭೂಮಿ ಪೂಜೆ ಮಾಡಿ ಸುಮಾರು ಇಪ್ಪತ್ತೈದು ಲಕ್ಷ ಅಂದಾಜು ವೆಚ್ಚದಲ್ಲಿ ಚಾಲನೆ ಕೊಟ್ಟಿದ್ದೇನೆ. ಈ ಕುಂತೂರಿನ ಈ ನಮ್ಮ ಪರಿಶಿಷ್ಟ ಬೀದಿ ಭಾಗದಲ್ಲೂ ಕೂಡ ಈ ಮುಖ್ಯ ಚರಂಡಿ ಏನಿದೆ, ಇದು ಮಳೆಗಾಲದಲ್ಲಿ ಬಂದು ಊರೆಲ್ಲ ನೀರು ತುಂಬಿಕೊಳ್ಳುತ್ತೆ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದೆ.
ಅದಕ್ಕೆ ಇದನ್ನು ಸುಲಲಿತವಾಗಿ ಈ ನೀರು ಊರಿಂದ ಹೊರಗೆ ಹೋಗ್ತಕ್ಕಂಥದ್ದಕ್ಕೆ ಈಗ ಈ ಒಂದು ಸಂದರ್ಭದಲ್ಲಿ ಮಾನ್ಯ ಎಚ್ ಸಿ ಮಹದೇವಪ್ಪನವರು ವಿಶೇಷ ಅನುದಾನ ಕೊಟ್ಟಿರೋದು ಇದು ಇಪ್ಪತ್ತು ಲಕ್ಷ ರೂಪಾಯಿ. ಇಪ್ಪತ್ತು ಲಕ್ಷ ರೂಪಾಯಿಗೆ ಅದು ಪೂರ್ಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಹೆಚ್ಚುವರಿ ಎಷ್ಟು ಬೇಕು ಅಂಥೇಳಿ ನಾನು ನಮ್ಮ ಟಿ ಡಿ ಅವರಿಗೆ ಹೇಳಿದ್ದೀನಿ. ಅದನ್ನು ಉಳಿದ ಬಾಕಿನೂ ಕೂಡ ನಾನು ಅವಕಾಶ ಮಾಡಿಕೊಡ್ತೀನಿ. ಈಗ ತಕ್ಷಣದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಕಾಮಗಾರಿ ಪ್ರಾರಂಭ ಆಗುತ್ತೆ. ಗೊಬ್ಳಿಪುರದಲ್ಲಿ ಒಂದು ಕಾರ್ಯಕ್ರಮ ಇತ್ತು ಇವತ್ತು, ಅದನ್ನು ಮುಂದೂಡಿದ್ದೀನಿ. ಯಾಕಂದರೆ ಇದು ಅಪ್ರೂವ್ ಆಗಿರೋದು S C P component programme. ಅಲ್ಲಿ ಯಾರು ಹೆಸರನ್ನ ಉಲ್ಲೇಖ ಮಾಡಿದರು ಆ ಹೆಸರಿನವರು S C P colony S C ಕಾಲೋನಿಲಿ ಇಲ್ಲ. ಹಾಗಾಗಿ ಅದು ಆ ಒಂದು ರಸ್ತೆಯನ್ನು ಬದಲಾವಣೆ ಮಾಡಿ ಅದನ್ನು ಇನ್ನೊಂದು ದಿನ ಪೂಜೆಯನ್ನು ಇಟ್ಕೊಳ್ಳೋಣ ಅಂತ ತೀರ್ಮಾನ ತಗೊಂಡಿದ್ದೀನಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಧನ್ಯವಾದಗಳು.
ಸರ್ ಮನೆ ಇದೆ ಸರ್, ಪಕ್ಕದ ಮನೆ.
ಎಲ್ಲೇ ನಿಮ್ಮ ಎಲ್ಲೇ.